ನಮಸ್ಕಾರ, ನಾನು ತಾಯಿಗೆ ಅನ್ನೋ ಕವನವನ್ನು ವಾಚಿಸಲಿದ್ದೇನೆ. ಒಂದು ಸುಂದರ ಹೂವನರಳಿಸಿದ ಲತೆಯಂತೆ, ಒಂದು ಸುಂದರ ಹೂವನರಳಿಸಿದ ಲತೆಯಂತೆ, ನೀನಿರುವೆ ನಸುನಗುವ ಕಂದನೊಡನೆ, ನೀನಿರುವೆ ನಸುನಗುವ ಕಂದನೊಡನೆ. ಒಂದೇ ಬೆಳ್ಮುಗಿಲನ್ನು ಮಡಿಲಲ್ಲಿ ಹಿಡಿದಿರುವ, ಒಂದೇ ಬೆಳ್ಮುಗಿಲನ್ನು ಮಡಿಲಲ್ಲಿ ಹಿಡಿದಿರುವ ಗಿರಿಕನ್ಯೆಯಂದದಲ್ಲಿ ತೋರುತ್ತಿರುವೆ, ಗಿರಿಕನ್ಯೆಯಂದದಲ್ಲಿ ತೋರುತ್ತಿರುವೆ. ನನ್ನ ಚಿನ್ನ ಬಂಗಾರ ಅಪರಂಜಿ ಕಟ್ಟಾಣಿ, ನನ್ನ ಚಿನ್ನ ಬಂಗಾರ ಅಪರಂಜಿ ಕಟ್ಟಾಣಿ ಎಂದು ಮಗುವನು ಕರೆದುದೆನಿತು ಸಲವು, ಎಂದು ಮಗುವನು ಕರೆದುದೆನಿತು ಸಲವು. ಎದೆಯ ಸಿರಿಯನ್ನೆಲ್ಲ ಸವಿ ಮುತ್ತಿನಲಿ ತುಂಬಿ, ಎದೆಯ ಸಿರಿಯನ್ನೆಲ್ಲ ಸವಿ ಮುತ್ತಿನಲಿ ತುಂಬಿ, ಎರೆದನಿತು ತಣಿವಿಲ್ಲ ಏನು ಒಲವೋ, ಎರೆದನಿತು ತಣಿವಿಲ್ಲ ಏನು ಒಲವೋ. ತನ್ನಿಷ್ಟ ದೇವತೆಗೆ ಪೂಜೆಗೈಯುತ ದಿನವು, ತನ್ನಿಷ್ಟ ದೇವತೆಗೆ ಪೂಜೆಗೈಯುತ ದಿನವು, ತನ್ನ ತಾನೇ ಮರೆವ ಭಕ್ತನಂತೆ, ತನ್ನ ತಾನೇ ಮರೆವ ಭಕ್ತನಂತೆ. ಅದರ ಸಿಂಗಾರದಲ್ಲಿ ನಿನ್ನ ನೀನೇ ಮರೆತೆ, ಅದರ ಸಿಂಗಾರದಲ್ಲಿ ನಿನ್ನ ನೀನೇ ಮರೆತೆ, ಬೊಂಬೆಯಾಟದೊಳಿರುವ ಹಸುಳೆಯಂತೆ, ಬೊಂಬೆಯಾಟದೊಳಿರುವ ಹಸುಳೆಯಂತೆ. ನಿನ್ನ ಕಣ್ಣೊಳು ಹೊಳೆವ ವಾತ್ಸಲ್ಯ ಚಂದ್ರಿಕೆಯೋಳ್, ನಿನ್ನ ಕಣ್ಣೊಳು ಹೊಳೆವ ವಾತ್ಸಲ್ಯ ಚಂದ್ರಿಕೆಯೋಳ್, ಅದ್ದಿ ಶಿಶು ನಗುತ್ತಲಿದೆ ಚಿಕ್ಕಿಯಂತೆ, ಅದ್ದಿ ಶಿಶು ನಗುತ್ತಲಿದೆ ಚಿಕ್ಕಿಯಂತೆ. ಜಗವನಾಳುವ ಒಲವು ಮೈದೋರಿ ದೀಪರಿಗೆ, ಜಗವನಾಳುವ ಒಲವು ಮೈದೋರಿ ದೀಪರಿಗೆ, ಬೆರಗು ಮೌನದೊಳಿರುವೆ ಬಾನಿನಂತೆ, ಬೆರಗು ಮೌನದೊಳಿರುವೆ ಬಾನಿನಂತೆ. ಪದಗಳಿಗೂ ನಿಲುಕದ ಪ್ರೀತಿಯ ಗಣಿ ಅಮ್ಮ. ಅವಳ ಬಾಳಿನಲ್ಲಿ ಮಗುವಿನ ಆಗಮನವಾದಾಗ, ಬಳ್ಳಿಯಲ್ಲಿ ಹೂವರಳಿದಾಗ ಆದ ಸಾರ್ಥಕ್ಯ ಭಾವ ಆವಿರ್ಭವಿಸಿ ಸಂತಸದಿಂದ ಕಂಗೊಳಿಸುತ್ತಾಳೆ. ಮುದ್ದಾದ ಹೆಸರುಗಳಿಂದ ಮಗುವನ್ನು ಕರೆಯುತ್ತಾ ಒಲವಿನ ಧಾರೆಯನ್ನೇ ಸ್ತನ್ಯಪಾನದಲ್ಲಿ ಹರಿಸುತ್ತಾಳೆ. ಮಗುವನ್ನು ಸಿಂಗರಿಸುತ್ತಾ ತನ್ನ ತಾನೇ ಮರೆಯುತ್ತಾಳೆ. ತಾಯಿಯ ಪ್ರೀತಿಯಲ್ಲಿ ಮಿಂದೆದ್ದ ಈ ಮಗುವನ್ನು ನೋಡುತ್ತಾ ನಾನು ಮೂಕ ವಿಸ್ಮಿತನಾಗಿದ್ದೇನೆ ಎಂದು ಕವಿ ವರ್ಣಿಸುತ್ತಾರೆ. ಧನ್ಯವಾದಗಳು.